ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಮಿನಿಸ್ಟರ್ ಮತ್ತು ಅವ್ರ ಮಗ ಇಬ್ಬರು ಕೂಡ ರಾಮ್ ಮನೆಗೆ ಬರ್ತಾರೆ. ಆಗ ಅದನ್ನು ಪ್ರೇಮ ಹೋಗಿ ನೋಡ್ತಾರೆ, ಯಾರೋ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಅಯ್ಯೋ ಮಿನಿಸ್ಟರ್ ಸರ್ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ಬೇಗ ಬನ್ನಿ, ಎಲ್ಲಿದ್ದೀರಾ, ಮಿನಿಸ್ಟರ್ ಸರ್ ಬರ್ತಿದ್ದಾರೆ ಅಂತ ಫುಲ್ಲು ಖುಷಿಯಾಗಿ ಹೋಗಿ ಹೇಳ್ತಾರೆ. ಇದೇನಿದು ಹಿಂಗಾಡ್ತಿದ್ದಾಳಲ್ಲ ಇವಳು ಅಂತ ಮಹೇಶ್ವರಿ ಹಾಗೆ ಕಿಟ್ಟಿ ಎಲ್ಲರೂ ಕೂಡ ಬಂದು ನೋಡ್ತಾರೆ. ಏನಿದು ಮಿನಿಸ್ಟ್ರು ಬರ್ತಿದ್ರಲ್ಲ ನಮ್ಮನೆಗೆ, ಕೋಮಾಗ ಹೋಗಿದ್ರಲ್ಲ ಅವರೇ ತಾನೇ ಅಂತ ಕೇಳ್ತಾರೆ. ಹಾಂ ಅಕ್ಕ, ಕೋಮಾಗ ಹೋಗಿದ್ರಲ್ಲ ಅವರೇನೆ ಅಂತ ಕೇಳ್ತಾರೆ. ಬಾ ಅವ್ರನ್ನ welcome ಮಾಡೋಣ ಅಂತ ಹೇಳ್ಬಿಟ್ಟು ಬನ್ನಿ ನಮಸ್ಕಾರ ಅಂತ ಹೇಳ್ಬಿಟ್ಟು welcome ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಪ್ರೇಮ ಇಲ್ವಾ ಅಂತ ಅವ್ರು ಕೇಳ್ತಾರೆ. ಹಾಂ ಪ್ರೇಮನಾ, ನಾವು ಪ್ರೇಮ ಅವ್ರನ್ನ ಮೀಟ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅತ್ತೆ ಅಂತ ಹೇಳ್ಬಿಟ್ಟು ಪ್ರೇಮ ಬರ್ತಾರೆ. ನಮಸ್ಕಾರ, ಚೆನ್ನಾಗಿದ್ದೀರಾ, ಇವಾಗ ಹೇಗಿದ್ದೀರಾ ಅಂತ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ ಅಂತ ಕೇಳ್ತಾರೆ. ನಾನು ತುಂಬ ಚೆನ್ನಾಗಿದ್ದೀನಿ ಸರ್, ಏನು ಇಷ್ಟು ದೂರ ಬಂದ್ರಿ? ಹೌದು ನಿಮ್ಮನ್ನೇ ನೋಡೋಣ ಅಂತ ಬಂದ್ವಿ ಅಂತ. ಬನ್ನಿ ಸರ್ ಒಳಗೆ ಅಂತ ಹೇಳ್ಬಿಟ್ಟು ಆ ಮಿನಿಸ್ಟ್ರನ್ನ ಕರ್ಕೊಂಡು ಹೋಗ್ತಾರೆ. ಆಗ ಅತ್ತೆ ಅತ್ತೆ ಮಾವ ಬೇಗ ಬನ್ನಿ ಅಂತ ಹೇಳ್ತಾರೆ. ಮಿನಿಸ್ಟ್ರ್ ಸರ್ ಬಂದಿದ್ದಾರೆ ಅಂತ ಹೇಳ್ತಾರೆ. ನಮಸ್ಕಾರ, ಇವರು ಮತ್ತೆ ಇವ್ರನ್ನ ಮಾವ ಅಂತ ಹೇಳ್ತಾರೆ. ಹೌದಾ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಅವರು ಕೂರಿಸ್ತಾರೆ. ಸ್ವಲ್ಪ ಬೇಜಾರಾಗೇ ಇರ್ತಾರೆ ಕಲ್ಯಾಣಿ ಮನೆಯವರು ಎಲ್ಲರೂ ಕೂಡ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇರ್ತಾರೆ. ಹೌದು ನಿನ್ನ ಗಂಡ ರಾಮ್ ಎಲ್ಲಮ್ಮ ಅಂತ ಕೇಳ್ತಾರೆ. ಒಳಗಡೆ ಇದ್ದಾರೆ ಸರ್, ಹೋಗಿ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಆ ಗ್ರಾಮ ಹಾಗೆ ಒಬ್ಬನೇ ಬೇಜಾರು ಕೂತಿರ್ತಾನೆ. ರಾಮ್ ಬಾ ರಾಮ್, ಬೇಗ ಬಾ ರಾಮ್. ಯಾಕೆ ಪ್ರೇಮ ಏನಾಯಿತು? ಮಿನಿಸ್ಟರ್ ಸರ್ ಬಂದಿದ್ದಾರೆ, ಮಿನಿಸ್ಟ್ರ್ ಬಂದಿದ್ದಾರೆ, ಅವ್ರು ಯಾಕೆ ಬಂದಿದ್ದಾರೆ ಮನೆಗೆ ಗೊತ್ತಿಲ್ಲ, ಬಾ ರಾಮ್ ಬೇಗ ಅಂತ ಕರ್ಕೊಬರ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ಮಗ ಮಾಡಿದಂತಹ ಒಂದು ಅವಾಂತರದಿಂದ ಇಷ್ಟೆಲ್ಲ ನಡೆದೋಯ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ ಅಂತ ಹೇಳ್ತಾರೆ. ಆಗ ಬಂದು ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಅಂತ ಯೋಗಕ್ಷೇಮನ ವಿಚಾರಿಸ್ತಾರೆ. ರಾಮ್ ಕೂಡ ಹೌದಪ್ಪ ನಾವು ಚೆನ್ನಾಗಿದ್ದೀನಿ, ನಮ್ಮಿಂದ ನಿಮಗೆ ದೊಡ್ಡ ಅನಾಹುತ ಆಯಿತು, ನನ್ನ ಮಗ ದುಡ್ಕಿ ತಪ್ಪು ಮಾಡಿಬಿಟ್ಟ, ಅವ್ನು ಮಾಡಿದ ಒಂದು ತಪ್ಪಿಂದ ನಾವು ನಿಮ್ಮಂಥ ಒಳ್ಳೆ ಡಾಕ್ಟ್ರನ್ನ ಕಳ್ಕೊತಾ ಇದ್ವಪ್ಪ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಪ್ಪ, ಇನ್ನೊಂದು ಸಲ ಹೀಗೆ ಆಗದರೆಗೆ ನಾನೇ ನೋಡ್ಕೋತೀನಿ, ನಾನು ಮಗನ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನಿಮ್ಮ ಒಂದು ಗುಣಗಾನ ಎಲ್ಲ ನನಗೆ ಗೊತ್ತಪ್ಪ, ನಿಮ್ಮೆಂಥ ದೊಡ್ಡ ಡಾಕ್ಟರ್ ಅದು ಕೂಡ ನನಗೆ ಗೊತ್ತಾಗಿದೆ, ದಯವಿಟ್ಟು ನಿಮ್ಮ ಹತ್ರ ಎಲ್ಲರ ಹತ್ರನೂ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಇದ್ದೀನಿ. ಅಲ್ಲಿಗೆ ನಿನ್ನ ಹೆಂಡ್ತಿ ಬರಲಿಲ್ಲ ಅಂತ ಅಂದರೆ ನಿಜಕ್ಕೂ ನಿಮ್ಮನ್ನು ಕಾಪಾಡ್ಕೊಳ್ಳೋಕ್ಕೆ ಯಾರ ಕೈಯಿಂದಲೂ ಆಗ್ತಿರ್ಲಿಲ್ಲ ರಾಮ್ ಅಂತ ಹೇಳ್ತಾರೆ. ನನ್ನ ಮಗಂದು ಸ್ವಲ್ಪ ಬಿಸಿ ರಕ್ತ ದುಡುಕ್ಬಿಟ್ಟಿದ್ದಾನೆ, ಅವನಿಗೆ ಗೊತ್ತಾಗಿಲ್ಲ, ಅವನು ರೌಡಿಗಳನ್ನ ಸೇರಿಸ್ಕೊಂಡು ಆ ಥರ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಅವ್ರ ಮಗನೂ ಕೂಡ ದಯವಿಟ್ಟು ಕ್ಷಮಿಸಿ ಸರ್, ನಾನು ಇನ್ನೊಂದ್ಸಲ ಈ ಥರ ಯಾವುದೇ ರೀತಿ ಕೆಟ್ಟ ಕೆಲಸನ ಮಾಡಲ್ಲ, ನಾನು ದುಡುಕು ಮಾಡಿಬಿಟ್ಟೆ ಅಂತ ಹೇಳಿ ಅವ್ರ ಮಗನು ಕೂಡ ಅವ್ರ ಹತ್ರ ಸಾರಿ ಕೇಳ್ತಿರ್ತಾರೆ. ನಿಮ್ಮಂಥ ಡಾಕ್ಟರ್ಸು ಈ ಸಮಾಜಕ್ಕೆ ಬೇಕು ರಾಮ್, ಬೇಕೇ ಬೇಕು. ನಿಜವಾಗ್ಲೂ ನೀವೆಂಥ ದೊಡ್ಡ ಡಾಕ್ಟ್ರು, ಎಷ್ಟು ಜನಕ್ಕೆ ಫ್ರೀ ಸರ್ಜರಿ ಮಾಡಿರಾ ಅನ್ನೋದು ನನಗೆ ತಿಳಿದಿದೆ. ಇದಕ್ಕೆಲ್ಲ ಕಾರಣ ನನಗೆ ಮನವರಿಕೆ ಮಾಡಿಕೊಟ್ಟಿದ್ದು ನಿನ್ನ ಹೆಂಡ್ತಿ ರಾಮ್. ಹೌದು, ನಿನ್ನ ಹೆಂಡ್ತಿ ರಾಮ್ ಹಾಸ್ಪಿಟಲ್ಗೆ ಬಂದು ಆ ಸಿಸ್ಟರ್ ಮೂಲಕ ಎಲ್ಲನೂ ಕೂಡ ನನಗೆ ಹೇಳಿದ್ರು ಅಂತ ಹೇಳ್ತಾರೆ. ಇದಕ್ಕೆಲ್ಲ ನೀನು ಕಾರಣ ಅಲ್ಲ, ಇದಕ್ಕೆ ಬೇರೆ ಕಾರಣನೇ ಬೇರೆ ಅಂತ ಬಂದು ಆ ಸಿಸ್ಟರ್ನ ಜೊತೆಲೇ ಕರ್ಕೊಬಂದು ಹಾಸ್ಪಿಟಲ್ಗೆ ನಂದು ಅಂಗಲಾಚಿ ಬೇಡಿ ಕೈ ಕಾಲೆಲ್ಲ ಹಿಡಿದು ಬೇಡ್ಕೊಂಡಿದ್ದಾಳಪ್ಪ, ನೀ ಇದ್ದಿದ್ದ ನಿಜ ರೂಪ ಎಲ್ಲನೂ ಹೇಳಿದ್ದಾರೆ, ಹಾಗಾಗಿ ನಿನ್ನನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಯಾಕೆ ಏನಾಯಿತು ಅಂತ ಕಲ್ಯಾಣಿ ಕೇಳ್ತಾರೆ. ಹೌದು, ಇವರು ಮಾಡಿಲ್ಲ, ಇವ್ರು ಮಾಡಿಲ್ಲ ತಪ್ಪನ್ನು ಬೇರೆ ಯಾರೋ ಮಾಡಿ ಇವ್ರ ಮೇಲೆ ಹಾಕಿದ್ದಾರೆ. ಸೊ ಹಂಗಾಗಿ ಇವರು ತಪ್ಪಿಗೆ ಗುರಿಯಾದರು. ಅಲ್ಲಿ ಸ್ನೇಹ ಮಾಡಿ ತಪ್ಪಿಂದ ಇವನ್ ಪಾಪ ಅನುಭವ್ಸಂಗಾಯಿತು, ದಯವಿಟ್ಟು ಕ್ಷಮಿಸ್ಬಿಡಿ. ನಿಮಗೆ ಮೇಲಿದ್ದಂತಹ ಕೇಸ್ನ ನಾನು ವಾಪಸ್ ತಗೊಂಡಿದ್ದೀನಿ, ಹಾಗೆ ನಿಮ್ಮದು ಲೈಸೆನ್ಸ್ ಕೂಡ ಹಾಗೆ ನಾನು ಮಾತಾಡಿದ್ದೀನಿ ಮೆಡಿಕಲ್ಗೆ. ನೀವು ಯಾವುದೇ ರೀತಿ ಏನೂ ತೊಂದರೆ ತೊಗೋಬೇಡಿ ಆಯಿತಾ, ಯಾವತ್ತೇ ಏನೇ ಸಹಾಯ ಆದರೂ ನೀವು ನನಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ತುಂಬ thank you sir, ತುಂಬ ಧನ್ಯವಾದ. ಇಲ್ಲಪ್ಪ, ನಾನು ನಿಮಗೆ thanks ಹೇಳಬೇಕು, ನಿಮ್ಮಂತಹ ಒಳ್ಳೆ ಡಾಕ್ಟರ್ಸ್ನ ನಾನು ಕಳ್ಕೊತಾ ಇದ್ದೆ. ನೀನು ನನಗೆ thanks ಹೇಳೋ ಬದಲು ನಿನ್ನ ಹೆಂಡ್ತಿಗೆ thanks ಹೇಳಪ್ಪ, ಅವರು ನಿನ್ನ ಜೀವ ಜೀವನ ಎರಡನ್ನೂ ಕೂಡ ಕಾಪಾಡಿಬಿಟ್ರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿಗೆ ಫುಲ್ಲು ಉರಿ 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 ಅಂತಿರುತ್ತೆ ಮುಖ. ಆಯ್ತಪ್ಪ, ನಾನು ಏನೇ ಕೆಲಸ ಇದ್ದರೂ ನೀನು ನನಗೆ ಒಂದು ಫೋನ್ ಮಾಡು, ನಾನು ನಿನ್ಗೆ ಬರ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತಪ್ಪ, ನಾನು ನೀನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ ಕಲ್ಯಾಣಿ ಪ್ರೇಮನ, ನಿಜಕ್ಕೂ ನಾನು ನಿನಗೆ ಎಷ್ಟು thanks ಹೇಳಿದರೂ ಸಾಕಾಗಲ್ಲ ಪ್ರೇಮ, ನಿನ್ನ ಜೀವನ ಪರ್ಯಂತ ನಾನು ನಿನಗೆ ಚಿರಋಣಿಯಾಗಿದ್ದರೂ ಸಾಲದು, ನನ್ನ ಮಗುನ ಕಾಪಾಡ್ಬಿಟ್ಟೆ ಇವತ್ತು, ನಿನ್ನಂಥ ಸೊಸೆ ಸಿಕ್ಕಿರೋದು ನಿಜವಾಗ್ಲೂ ಪುಣ್ಯ ಅಂತ ಹೇಳ್ತಿರ್ತಾರೆ. ಹೌದು ರಾಮ್, ನೀನು ಇವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಪ್ಪ, ಇವಳಿಗೊಂದು ಸ್ವಲ್ಪನೂ ನೋವಾಗ್ದಂಗೆ, ಇವಳಂಥ ಹೆಂಡ್ತಿ ಪಡೆದಿರೋದು ನಿಜವಾಗ್ಲೂ ತುಂಬಾ ಅದೃಷ್ಟ ಅಂತ ಹೇಳ್ತಾರೆ. ಮಹೇಶ್ವರಿ ನೋಡು, ಸ್ನೇಹನ ನನ್ನ ಸೊಸೆ ನನ್ನ ಸೊಸೆ ಅಂತೀಯಲ್ಲ, ನಿನ್ನ ಮಗುನ ಇವತ್ತು ಕಳ್ಕೊಬೇಕಿತ್ತು ನಾವು, ಸ್ವಲ್ಪ ಅರ್ಥ ಮಾಡ್ಕೊ, ಸೊಸೆ ಮಾಡ್ಕೋತೀನಿ ಅನ್ನೋದನ್ನು ಬಿಟ್ಟು ಇವರಿಬ್ಬರು ಚೆನ್ನಾಗಿರಲಿ ಅನ್ನೋದನ್ನು ಹಾರೈಸು. ಆಗ ಜೀವನದಲ್ಲಿ ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಚೆನ್ನಾಗಿರ್ತಾರೆ ನೋಡು. ಅವಳು ಉಳಿಯೋಕ್ಕೋಸ್ಕರ ನಮ್ಮ ಮಗನ ಪ್ರಾಣನ ಅವಳು ಪಣಕ್ಕಿಟ್ಲು, ನೀನು ಇಲ್ಲೇ ಅರ್ಥ ಮಾಡ್ಕೋಬೇಕು. ಪ್ರೇಮ ಮೇಲೆ ಕೆಂಡ ಕರದನ ನೀನು ಇಲ್ಲಿಗೆ ನಿಲ್ಲಿಸ್ಬೇಕು ಮಹೇಶ್ವರಿ ಅಂತ ಹೇಳ್ತಾರೆ. ಆಗ ಶ್ರೀಧರ್ ಕೂಡ ಬೈತಿರ್ತಾರೆ, ಇನ್ಮೇಲಾದರೂ ಕತ್ತೆ ಅರ್ಥ ಮಾಡ್ಕೋ, ಚಿನ್ನದಂಥ ಸೊಸೆ ಸಿಕ್ಕಿದ್ದಾಳೆ, ಅವಳನ್ನ ಬಳಸ್ಕೊಳ್ಳೋದು ಕಲ್ತ್ಕೋ, ಯಾವಾಗಲೂ ಅವಳ ಮೇಲೆ ಸುಳ್ಳು ಅಪರ ಹೊರ್ಸದ ಬಿಟ್ಬಿಡು, ನನ್ನ ಮಗುನ ಚೆನ್ನಾಗಿರ್ಬೇಕು ಅನ್ನೋದ ಆಶೀರ್ವಾದ ಮಾಡು, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಶ್ರೀಧರ ಸುಮ್ಮನಿರು, ನಾನು ಹೇಳ್ತಾ ಇಲ್ವಾ, ಆಯ್ತಪ್ಪ ರಾಮ್, ನೀನು ಪ್ರೇಮನ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ಭರವಸೆ ನನಗೂ ಇದೆ ಆಯಿತಾ, ಪ್ರೇಮನಂತ ಚಿನ್ನದಂಥ ಸೊಸೆ ಸಿಕ್ಕಿರೋದು ನಮ್ಮೆಲ್ರಿಗೂ ಕೂಡ ತುಂಬಾ ಅದೃಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಏನಕ್ಕ ಇದು, ಪ್ರೇಮನ ಈ ಮನೆಯಿಂದ ಆಚೆ ಹಾಕೋಣ ಅಂತಂದರೆ ಅವಳ ಸ್ಥಾನನ ಇಲ್ಲಿ ಗಟ್ಟಿ ಮಾಡ್ಕೋತಿದ್ದಾಳ, ಇರಲಿ, ಅವಳ ಟೈಮ್ ಈಗ ಚೆನ್ನಾಗಿದೆ, ಒಂದಲ್ಲ ಒಂದಿನ ಕದ್ದು ತಾಳಿ ಕಟ್ಟಿಸ್ಕೊಂಡಿರೋದು ಗೊತ್ತಾಗೇ ಆಗುತ್ತೆ. ಆಗ ಈ ಕಲ್ಯಾಣಿ ಜೊತೆನೇ ಈ ಮನೆಯಿಂದ ಒದ್ದು ಆಚೆ ಓಡಿಸ್ತೀನಿ, ಆವತ್ತಿನ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಕಣೋ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ಹಾಗೆ ಬಟ್ಟೆ ಮಡಿಸ್ತಾ ಇರ್ತಾಳೆ. ರಾಮ್ ಬರ್ತಾರೆ. ಪ್ರೇಮ ಅಂತಾಳೆ, ಹಾಂ ಹೇಳು ರಾಮ್ ಅಂತ ಹೇಳ್ತಾರೆ.
Thanks ಪ್ರೇಮ ಅಂತ ಹೇಳ್ತಾರೆ. ಥ್ಯಾಂಕ್ಸಾ? ಏನು thanks ಬೇಡ, ಏನು ಬೇಡ, ನಾನು ಯಾರು ಮೂರನೇವ್ರಿಗೆ ಯಾರಾದರೂ thanks ಅಂತ ಹೇಳ್ತಾರೆ. ನಾನೇನು ಮೂರನೇವಳ ನಿನಗೆ, ನಂಗೆ ಈ thanks ಎಲ್ಲ ಏನು ಬೇಡ ಅಂತ ಹೇಳ್ತಾರೆ. ಮತ್ತೇನು ಬೇಕು? ಒಂದು ಗಿಫ್ಟ್ ಕೊಟ್ಟಿದ್ರೆ ಆ ಥ್ಯಾಂಕ್ಸಿಗೆ ಸಮ ಆಗ್ತಿತ್ತು. ಗಿಫ್ಟಾ? ಏನು ಗಿಫ್ಟ್ ಬೇಕು ಅಂತ ಕೇಳ್ತಾರೆ. ನಿನಗೆ ಗಿಫ್ಟ್ ಕೊಟ್ಟಿದ್ರೆ ಖುಷಿ ಆಗುತ್ತಾ ಅಂತ ಹೇಳ್ತಾರೆ. ಹ್ಞೂ ಹೌದು ಮತ್ತೆ ಅಂತ ಹೇಳ್ತಾರೆ. ಏನು ಗಿಫ್ಟ್ ಬೇಕು? ಹಾಂ, ಟೈಮ್ ಬರಲಿ, ನಾನೇ ನಿನ್ನ ಹತ್ರ ಕೇಳಿ ಇಸ್ಕೋತೀನಿ ಆಯಿತಾ ಅಂತ ಹೇಳ್ತಾರೆ. ಹೌದು, ನೀನು ಆ ಸಿಸ್ಟರ್ನ ಕರ್ಕೊಂಡೋಗಿ ಮಾತಾಡಿದ್ದು ನನಗೆ ಹೇಳಲೇ ಇಲ್ಲ, ಯಾಕೆ ಅಂತ ಹೇಳ್ತಾರೆ. ಆಗ ಏನೂ ಇಲ್ಲ, ಹಾಗೆ ಸುಮ್ಮನೆ ಕರ್ಕೊಂಡು ಹೋದೆ ಒಪ್ಪಿಸ್ಕೊಂಡು ಅಂತ ಅವಳು ಕೂಡ ಹೇಳ್ತಿರ್ತಾರೆ. ಸರಿ ಆಯಿತು, ಏನು ತುಂಬ ಖುಷಿಯಾಗಿದೆಯಾ, ಏನು ಕತ್ತಲೆ ಕವಿದ ವಾತಾವರಣದಲ್ಲಿ ಈ ಬೆಳ್ಳಿ ಚುಕ್ಕಿ ಬರುತ್ತಲ್ಲ ಆ ರೀತಿ ನೀನು ನಕ್ಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಏನು ಮತ್ತೊಮ್ಮೆ ಬೆಳ್ಳಿ ಚುಕ್ಕಿ ಮುಖದಲ್ಲಿ ಕಾಣಿಸ್ತಾ ಇದೆ, ನೀನು ಯಾವಾಗಲೂ ಹಿಂಗೆ ಖುಷಿಯಾಗಿ ನಗ್ನಗ್ತಾ ಇರು ರಾಮ್ ಅಂತ ಹೇಳ್ತಿರ್ತಾರೆ. ರಾಮ್, ನಾನು ನಿಂಗೊಂದು ಹೇಳಲಾ? ಏನು ಹೇಳು ಅಂತ ಹೇಳ್ತಾರೆ. ಏನು ಹೇಳೋದು, ಬಟ್ ನೀನು ಬೇಜಾರು ಮಾಡ್ಕೋಬಾರ್ದು, ಗಿಲ್ಟ್ ಫೀಲ್ ಆಗಬಾರ್ದು. ಇಲ್ಲ ಹೇಳು, ನಾನು ಹೇಳಿದರೆ ನನ್ನ ಮನ್ಸಿಗೂ ಖುಷಿಯಾಗುತ್ತೆ, ನಿನ್ನ ಮನ್ಸಿಗೂ ಸ್ವಲ್ಪ ಖುಷಿಯಾಗುತ್ತೆ, ಹೇಳಲಾ ಅಂತ ಹೇಳ್ತಾರೆ. ಹಾಂ ಹೇಳು ಪ್ರೇಮ, ಏನು ಅಂತ. ಅದು ಅದು ಅಂತಿರ್ತಾಳೆ. ಸರಿ ಬಿಡು, ಇವಾಗ ಬೇಡ, ಇನ್ನೊಂದು ಸಲ ಹೇಳ್ತೀನಿ ಅಂತ ಹೇಳಿ ಹೋಗ್ತಿರ್ತಾಳೆ. ಆಗ ರಾಮ್ ಹಾಗೆ ಕೈನ ಇಟ್ಕೋತಾಳೆ. ಪ್ರೇಮ, ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೋದರೆ ಇದು ಮೋಸ ಅಲ್ವಾ, ಏನು ಅಂತ ಹೇಳು ಅಂತ ಹೇಳ್ತಾರೆ. ಏನಿಲ್ಲ ಬಿಡು ರಾಮ್, ನಾನು ಇನ್ನೊಂದು ದಿನ ಟೈಮ್ ಸಿಕ್ಕಿದಾಗ ನಾನು ನಿನಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಪ್ರೇಮ ಬಾಯ್ಲಿ ಹತ್ರ ಬಾಯ್ಲಿ ನೀನು ಅಂತ ಕರಿತಾನೆ. ಆಗ ಇಬ್ಬರಿಗೂ ಕೂಡ ಹಂಗೆ ಕಣ್ಣು ಕಣ್ಣು ಒಂದು ಮೀಟಾಗಿ ಒಂದು ಸಾಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಆಗ ಇಬ್ಬರು ಹಾಗೆ ರೊಮ್ಯಾಂಟಿಕ್ ಮೂಡಲ್ಲಿ ಹಾಗೆ ನಿಂತಿರ್ತಾರೆ. ಏನೂ ಇಲ್ಲ ಅಂತ ಹೇಳ್ತಾರೆ. ಏನು ಹೇಳು, ಆಸೆ ಮೋಸ ಮಾಡಬೇಡ, ಆಸೆ ಇಲ್ಲ ಸಮೋಸನೂ ಇಲ್ಲ, ಬಿಡು ರಾಮ್, ನಾನು ಆಮೇಲೆ ಹೇಳ್ತೀನಿ ಅಂತ ಹೋಯ್ತಾಳೆ, ಓಡೋಯ್ತಾಳೆ. ಆಗ ಡಾಕ್ಟ್ರೇ ಅಂತ ಹೇಳ್ತಾರೆ. ಹಾಂ ಹೇಳು ಪ್ರೇಮ ಅಂತ ಕೇಳ್ತಾರೆ. ಡಾಕ್ಟ್ರೇ I love you ಡಾಕ್ಟ್ರೇ ಅಂತ ಕೇಳ್ತಾರೆ. ಆಗ ಫುಲ್ಲು ಇಬ್ಬರು ನಾಚಿ ನೀರಾಗೋಯ್ತಾರೆ. I love you ಡಾಕ್ಟ್ರೇ ಅಂತ ಮತ್ತಿನ್ನೊಂದ್ಸಲ ಹೇಳ್ತಾಳೆ. ಏ ಕಳ್ಳಿ ಅಂತ ಅಂತಾನೆ. ಆಗ ರಾಮು ಕೂಡ ಹಾಗೆ ನಿಂತ್ಕೊಂಡು ಸ್ವಲ್ಪ ಹಾಗೆ ಅವನು ಕೂಡ ನಾಚಿಕೆ ಪಟ್ಕೊಂಡು ನಿಂತಿರ್ತಾನೆ. ಇನ್ನೊಂದು ಕಡೆ ಒಂದು ಹೊಸ ಸ್ಟೋರಿ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಖಡಕ್ ಆಫೀಸರ್ ಬಂದಿರ್ತಾರೆ. ಅಲ್ಲಿಗೆ ಒಬ್ಬರು ಲವರ್ಸ್ಗಳು ಓಡಿ ಬರ್ತಾರೆ, ದಯವಿಟ್ಟು ಕಾಪಾಡಿ ಕಾಪಾಡಿ ಅಂತ. ಯಾಕೆ ಏನಾಯಿತು ಅಂತ ಕೇಳಿದಾಗ, ರೌಡಿಗಳು ನಮ್ಮನ್ನು ಅಟ್ಟಿಸ್ಕೊಬರ್ತಿದ್ದಾರೆ, ನಾನು ಇವರಿಬ್ಬರು ಕೂಡ ಲವ್ ಮಾಡ್ತಿದ್ದೀವಿ, ನಮ್ಮ ಮದುವೆ ಆಗೋದು ಅವ್ರ ತಂದೆಗೆ ಇಷ್ಟ ಇಲ್ಲ, ಅವರು ರೌಡಿಗಳ ಸಮೇತ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಅವ್ರ ತಂದೆ ತಾಯಿ ಕೂಡ ಬರ್ತಾರೆ. ಬಾರೆ ಈ ಕಡೆ, ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋನ್ ಜೊತೆ ಓಡೋಗ್ತಿದ್ಯಾ ನೀನು, ನಮ್ಮ ಸ್ಟೇಟಸಿಗೆ ಸರಿಯಾಗಲ್ಲ ಅಂತ ಹೇಳ್ತಾರೆ. ಏನು ರೀ ಇದು, ಯಾಕೆ ಯಾಕೆ ಹೀಗಾಡ್ತಿದ್ರ, ಇದೇನು ಅನ್ಕೊಂಬಿಟ್ಟಿದ್ರ, ಇದು ಪೊಲೀಸ್ ಸ್ಟೇಷನು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್. ಅದು ನೋಡಿ, ಇವನು ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋರು, ನನ್ನ ಮಗಳನ್ನೇ ಲವ್ ಮಾಡಿ ಈ ಥರ ಕರ್ಕೊಂಬಂದಿದ್ದಾನೆ, ನಾವೇನೀಗ ಚಿಕ್ಕವರಲ್ಲ, ಮೇಜರು ಅಂತ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಆಫೀಸರ್ ಶ್ರೀಧರ್ ಬರ್ತಾರೆ. ಏನು ಮೇಜರ್ ಆಗಿಬಿಟ್ರೆ ಎಲ್ಲನೂ ಮಾಡಿಬಿಡ್ಬೇಕು ಅಂತ ಇದೆಯಾ ಅಂತ ಹೇಳ್ತಾರೆ ಭರತ್ ಅಂತ.
ಆಗ ನೋಡಿ ಸರ್, ಹಿಂಗೆ ಏನು ಪ್ರಾಬ್ಲಮ್ ಇದು ಅಂತ ಕೇಳ್ತಾರೆ. ನೋಡಿ, ಇವರು ನಮ್ಮ ಸ್ಟೇಟಸ್ಸಿಗೆ ಸರಿ ಹೊಂದಲ್ಲ, ನನ್ನ ಮಗಳು ಇವನ್ನ ಲವ್ ಮಾಡಿಬಿಟ್ಟಿದ್ದಾನೆ, ಇವರಿಬ್ಬರು ಮದುವೆ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಬನ್ನಿರಿ, ಅಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಆ ಆಫೀಸರು ಅವನ ಚೇಂಬರಿಗೆ ಕರ್ಕೊಂಡು ಹೋಗ್ತಾನೆ. ಆಗ ಅವರು ತಂದೆ ತಾಯಿ ಇರ್ತಾರಲ್ಲ, ಅವರು ಒಂದು 5 ಲಕ್ಷ ದುಡ್ಡನ್ನ ಕೊಡ್ತಾರೆ. ಸರ್ ನೋಡಿ ಸರ್, ಅವ್ನು ನನ್ನ ಸ್ಟೇಟಸ್ಸಿಗೆ ಸರಿಯಾಗಲ್ಲ, ದಯವಿಟ್ಟು ಆ ಹುಡುಗ ಇನ್ಯಾವತ್ತೂ ಕೂಡ ನನ್ನ ಮಗಳು ತಂಟೆಗೆ ಬರಬಾರ್ದು, ಆ ಥರ ಮಾಡಿ, ಇದರಲ್ಲಿ 5 ಲಕ್ಷ ಕ್ಯಾಶ್ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಮುಚ್ಚಿಬಿಟ್ಟಿರ್ತಾರೆ. ಹೌದಾ, ನೋಡಿ ನಾನೀಗ ಏನು ಮಾಡ್ತೀನಿ ಅಂತ, ನಾನೀಗ ಕೂಡ ಶಾಕಿಗೆ ಅವ್ನು ಯಾವತ್ತೂ ಕೂಡ ನಿಮ್ಮ ಮಗಳನ್ನ ನೋಡಬಾರ್ದು, ಆ ಥರ ಮಾಡ್ತೀನಿ ಅಂತ ಹಾಗೆ ಇದು ಮಾಡ್ತಾನೆ. ಕರೀರಿ ಅವರಿಬ್ಬರನ್ನ ಇಲ್ಲಿ ಅಂತ ಕರೆಸ್ತಾರೆ ಅವರಿಬ್ಬರು. ಏನು ಅಂದ್ಕೊಂಬಿಟ್ಟಿದ್ದೀರಾ ನೀವು? ಹಾಂ, ಮೈನರ್ ಆಗಿದ ತಕ್ಷಣ ನಿಮ್ಮ ಅನ್ಸಿದಂಗೆ ಮದುವೆ ಆಗ್ಬಿಡೋದಾ? ನೀನೇನೋ ದೊಡ್ಡವ್ರ ಮನೆ ಹುಡುಗಿರು ಕಂಡುಬಿಟ್ರೆ ಓಡಿಸ್ಕೊಂಡಾಗ ಮದುವೆ ಆಗ್ಬಿಡೋದಾ ಅಂತ ಹೇಳ್ತಾರೆ. ಸರ್ ಸರ್ ಪ್ಲೀಸ್ ನೀವಾದರೂ ನಮಗೆ ಸಹಾಯ ಮಾಡಿ ಸರ್, ನೀವು ಸಹಾಯ ಮಾಡ್ತೀರಾ ಅಂತ ನಾವು ಇಲ್ಲಿವರೆಗೂ ಬಂದರು, ನಾವು 6 ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್, ದಯವಿಟ್ಟು ನಮ್ಮನ್ನು ದೂರ ಮಾಡಬೇಡಿ ಅಂತ ಹೇಳ್ತಾರೆ. ಅವ್ರ ಮಗಳು ಕೂಡ ಅದನ್ನು ಹೇಳ್ತಾರೆ, ಸರ್ ನಾವು ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀವಿ ಸರ್, ದಯವಿಟ್ಟು ಈ ಥರ ಮೋಸ ಮಾಡಬೇಡಿ, ನಾವು ಜೀವನ ಪರ್ಯಂತ ಆಮೇಲೆ ಕೊರಗಂಗಾಗುತ್ತೆ, ದಯವಿಟ್ಟು ನಮ್ಮನ್ನು ಕಾಪಾಡಿ ಸರ್ ನೀವಾದರೂ ಅಂತ ಹೇಳ್ತಾರೆ. ಇಲ್ಲ, ನಿನ್ನನ್ನು ನಾನು ಕೂಡ ಶಿಕ್ಷೆಗೆ ಇನ್ಯಾವತ್ತೂ ಕೂಡ ಈ ಹುಡುಗಿನ ಕಣ್ಣೆತ್ತು ಕೂಡ ನೀನು ನೋಡಬಾರ್ದು, ಆ ಥರ ಮಾಡಿಬಿಡ್ತೀನಿ, ಏನು ಅಂದ್ಕೊಂಬಿಟ್ಟಿದ್ಯಾ ನೀನು ಅಂತ ಹೇಳಿ ಹಾಗೆ ಬೈತಾ ಇರ್ತಾರೆ. ದೊಡ್ಡವ್ರ ಮನೆ ಮಕ್ಕಳು ಅಂತಂದರೆ ನಿಮಗೆಲ್ಲ ಸರ್ವೇ ಸಾಮಾನ್ಯನಾ ಅಂತ ಹೇಳ್ತಾರೆ. ಕೊಡ್ರಿಲಿ ಅಂತ ಇಸ್ಕೊತಾರೆ. ನೋಡಿದರೆ ಅಲ್ಲಿ ತಾಲಿ ಇಸ್ಕೊಂಡಿರ್ತಾರೆ. ಆಗ ಇಬ್ರಿಗೂ ಅದು ನೋಡಿ ತುಂಬ ಖುಷಿಯಾಗುತ್ತೆ. ಆಗ ಅವ್ರ ತಂದೆಗೆ ಸ್ವಲ್ಪ ಭಯ ಆಗುತ್ತೆ. ಇದು ಒಂಥರ ಹೊಸ ಸ್ಟೋರಿ ಕ್ರಿಯೇಟ್ ಆಗಿದೆ. ನಿಮ್ಮೆಲ್ಲರಿಗೂ ಇಷ್ಟ ಇದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.